ಹಾಯ್ ಹಲೋ, ನಾನು Shiva Kumar. ಜಾಸ್ತಿ ದಿನ ಆಯಿತು ವಿಡಿಯೋ ಮಾಡಿ, ಆಲ್ಮೋಸ್ಟ್ ಒಂದೂವರೆ ತಿಂಗಳಾಯಿತು. ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ಸ್ ಇತ್ತು, ವಿಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತು ನಾನು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಚಳಿಗಾಲ ಸ್ಟಾರ್ಟ್ ಆಗಿದೆ, ಎರಡು ಟಿಪ್ಸ್ ಹೇಳ್ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಟಿಪ್ಸ್ ಅಂತಂದರೆ, ಅದಕ್ಕೂ ಮುಂಚೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಪ್ಲೀಸ್. ನನ್ನ ವೀಡಿಯೋಸನ್ನ ಆದಷ್ಟು ಬೇಗ ಅಪ್ಡೇಟ್ಸ್ ಇರುತ್ತೆ. ಫಸ್ಟ್ ಟಿಪ್ ಏನಂದರೆ, ಒಂದು ಚಳಿ ಜಾಸ್ತಿ ಆಗ್ತಾಯಿದೆ, ಹದಿಮೂರು ಹನ್ನೆರಡಿಗೆ ಹೋಗ್ತಾಯಿದೆ ಟೆಂಪ್ರೇಚರು. ಸೊ ಹಂಗಾಗಿ ಒಂದು ಹೀಟ್ ಚೆನ್ನಾಗಿ ಕೊಡಿ. ಹೀಟು ಹೆಂಗಿರ್ಬೇಕಪ್ಪ ಅಂದರೆ ಟೆಂಪ್ರೇಚರ್ ಚೆನ್ನಾಗಿ ಬಿಸಿ ಆಗಬೇಕು. ಅದು ಒಂದು ಏನಾಗಿದೆ ಅಂದರೆ ಐದು ಗಂಟೆಯಿಂದ ಎಂಟು ಗಂಟೆ ಒಳಗೆ ಮಾರ್ಟಾಲಿಟಿ ಜಾಸ್ತಿ ಆಗ್ತಾಯಿದೆ. ಮಾರ್ಟಾಲಿಟಿ ಎಷ್ಟಪ್ಪ ಅಂದರೆ ಅಷ್ಟು ಹೇಳೋಕ್ಕೆ ಆಗಲ್ಲ, ಆ ಥರ ಹೋಗ್ತಾಯಿದೆ ಮಾರ್ಟಾಲಿಟಿ. ನೋಡಿ ಈ ಥರ ಎಲ್ಲ ಇವಾಗ ಎಂಟು ಏಳು ಗಂಟೆ ಆಗಿದೆ, ಏಳು ಗಂಟೆನಲ್ಲೂ ನೋಡಿ ಈ ಥರ ಗುಡ್ಡೆಗೆ ಹೋಗ್ತಾ ಇರುತ್ತೆ, ಈ ಥರ ಗುಡ್ಡೆಗೆ ಹೋಗುತ್ತೆ ಈ ಥರ. ಸೊ ಹಂಗಾಗಿ ಒಂದು ಟಿಪ್ಸ್ ಏನಂದರೆ ಹೀಟ್ ಚೆನ್ನಾಗಿ ಕೊಡಿ, ಹೀಟ್ ಚೆನ್ನಾಗಿ ಕೊಡಿ, ಗುಡ್ಡೆಗೆ ಹೋಗ್ದಿರೋ ನೋಡಿಕೊಂಡು ಎಲ್ಲ ಮರಿನ ಈ ಥರ ಅಲ್ಲಲ್ಲಲ್ಲಿರೋಂಗೆ ನೋಡ್ಕೊಳ್ಳಿ ಆದಷ್ಟು. ಒಂದು ಟಿಪ್ಸ್ ಏನಂದರೆ ಚ ಹೀಟ್ ಚೆನ್ನಾಗಿ ಕೊಡಬೇಕು. ಎರಡನೇದು, ಮೂರು ಗಂಟೆಯಿಂದ ಎಂಟು ಗಂಟೆವರೆಗೂ ಡಿಸ್ಟರ್ಬ್ ಮಾಡ್ತಾ ಇರಬೇಕು. ಎಂಟು ಒಂಬತ್ತು ಗಂಟೆ ಬಿಸಿಲು ಬರೋವರೆಗೂ ಡಿಸ್ಟರ್ಬ್ ಮಾಡ್ತಾ ಇರಬೇಕು. ಇನ್ನೊಂದು ಏನಂದರೆ ರ್ಯಾಗಿಂಗು ಚೆನ್ನಾಗಿ ಮಾಡಬೇಕು. ಹೆಂಗೆ ಮಾಡಬೇಕು ಅಂದರೆ ಟ್ರ್ಯಾಕ್ಟ್ರಲ್ಲಿ ಉತ್ ಉತ್ತೀವಲ್ಲ, ಸೊ ಹಂಗೆ ಉತ್ತಬೇಕು. ಸದ್ಯಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಮಾರ್ಟಾಲಿಟಿ ಜಾಸ್ತಿ ಆಗ್ತಾಯಿದೆ, ಥಂಡಿ ಜಾಸ್ತಿ ಇದೆ. ಸೊ ಈ ಎರಡು ಟಿಪ್ಸ್ನ ಚೆನ್ನಾಗಿ ಮೇಂಟೈನ್ ಮಾಡಿ ಎಲ್ಲರೂ. ಒಂದು ಹೀಟ್ ಚೆನ್ನಾಗಿ ಹಾಕ್ಕೊಳ್ಳಿ, ಇನ್ನೊಂದು ಮೂರು ಗಂಟೆಯಿಂದ ಎಂಟು ಗಂಟೆವರೆಗೂ ಡಿಸ್ಟರ್ಬ್ ಮಾಡ್ತಾನೆ ಇರಿ ಮರಿನ. ಇನ್ನೊಂದು ಇವತ್ತು ಎಂಟು ದಿನ ಆಗಿದೆ ನನ್ನ ಮರಿದು, ಒಂಬತ್ತನೇ ದಿನ ಇವತ್ತು, ಎಂಟು ದಿನ ಕಳೆದ ಒಂಬತ್ತನೇ ದಿನ ಇವತ್ತು ಡ್ರಾಪ್ ಇದೆ. ಸೊ ವೆಯ್ಟ್ ನೋಡೋಣ ಎಷ್ಟಿರ್ಬೋದು ಅಂತ ಇವತ್ತು ಒಂಬತ್ತನೇ ದಿನಕ್ಕೆ. ನೋಡಿ ಮಂಜು ಹೆಂಗೆ ಬೀಳ್ತಾ ಇದೆ ಅಂತಂದರೆ ಒಳ್ಳೆ ಐಸ್ ಐಸ್ ಗಡ್ಡೆ ಥರ ಇದೆ. ಕೋಲಾರ ಚಿಕ್ಕಬಳ್ಳಾಪುರ ಈ ಕಡೆ ಏನಿದೆ ಒಳ್ಳೆ ಐಸ್ ಥರ ಇದೆ, ರೋಡು ಕಾಣಿಸಲ್ಲ ಸರಿಯಾಗಿ. ಹಿಂಗೆ ಈ ಥರ ಮಂಜು ಬೀಳೋ ಟೈಮಲ್ಲಿ ನಾವು ಮರಿನ ಹೆಂಗೆ ನೋಡಬೇಕು ಅಂದರೆ, ಒಳ್ಳೆ ಚಿಕ್ಕ ಮಗು, ಒಂಬತ್ತು ತಿಂಗಳ ಮಗುನ ಹೆಂಗೆ ನೋಡ್ಕೊತೀವಿ ಅಂದರೆ ಹಂಗೆ ನೋಡ್ಕೋಬೇಕು ನಾವೀಗ ಸದ್ಯಕ್ಕೆ. ನೋಡಿ ನಾನು ವೆಯ್ಟ್ ತೋರಿಸ್ತೀನಿ ಅಂದೆ, ಇವತ್ತು ಒಂಬತ್ತನೇ ದಿನ ಟೂ ಫಿಫ್ಟಿ ಗ್ರಾಮ್ಸ್ ಇದೆ, ಟೂ ಫಿಫ್ಟಿ ಗ್ರಾಮ್ಸು.
ನೋಡಿ, ನಾನು ಈ ವಿಡಿಯೋ ಮಾಡೋಕ್ಕೆ ಉದ್ದೇಶ ಏನಂದರೆ, ಮಾರ್ಟಾಲಿಟಿ ಹೆಂಗೆ ಹೋಗಿದೆ ಅಂತಂದರೆ, ಒಂದೇ ದಿನ ಒಂದು ಥರ್ಡ್ ಡೇ ನೂ ನೂರು ಮಾರ್ಟಾಲಿಟಿ, ನೂರ ನಾಲ್ಕು, ನಾಲ್ಕನೇ ದಿನ ಇನ್ನೂರ ಇಪ್ಪತ್ತೆರಡು, ಎಪ್ಪತ್ತ್ಮೂರು, ನಲವತ್ತೊಂದು, ತೊಂಬತ್ತಾರು, ನಿನ್ನೆ ಎಂಬತ್ತೈದು ಹೋಗಿದೆ. ಇವತ್ತೆಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ಇರ್ಬೋದು. ಕಂಟ್ರೋಲ್ ಆಗಿದೆ ಸ್ವಲ್ಪ. ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ಜಾಸ್ತಿ ಕಷ್ಟಪಟ್ಟಿದ್ದೀನಿ ಈ ಬ್ಯಾಚಲ್ಲಂತೂ. ಈ ಟಿಪ್ಸ್ ಫಾಲೋ ಮಾಡಿ ಎಲ್ಲರೂ ಪ್ಲೀಸ್. ಎರಡು ಎರಡು ಟಿಪ್ಸು, ಒಂದು ಹೀಟು, ಇನ್ನೊಂದು ಡಿಸ್ಟರ್ಬ್ ಮಾಡಿರಿ. ಮೂರು ಗಂಟೆಯಿಂದ ಎಂಟು ಒಂಬತ್ತು ಗಂಟೆವರೆಗೂ ಡಿಸ್ಟರ್ಬ್ ಮಾಡಿ. ಇವತ್ತು ಆ್ಯಕ್ಚುಲಿ ಟು ಫಿಫ್ಟಿ ಗ್ರಾಮ್ಸ್ ಇದು, ನಿನ್ನೆಗೆ ಟು ಟೆನ್ ಗ್ರಾಮ್ಸ್ ಇತ್ತು. ಇವತ್ತು ಪರವಾಗಿಲ್ಲ, two twenty two on an average ಅಂದರೂ two twenty two thirty grams ಬರ್ಬೋದು ಮರಿ, ಪರವಾಗಿಲ್ಲ, ವೆಯ್ಟ್ ಚೆನ್ನಾಗಿದೆ. ನೋಡೋಣ. ಈ ಟಿಪ್ಸನ್ನ ಫಾಲೋ ಮಾಡಿ. ಪಾಪ ಯಾರ್ಯಾರೋ ಎಲ್ಲಿಂದ ಮೈಸೂರು, ಮಂಡ್ಯ, ಕೂರ್ಗು, ಮತ್ತು ಬಳ್ಳಾರಿ, ರಾಯಚೂರು, ಕೂಡ್ಲಿಗಿ ಈ ಕಡೆಯಿಂದ ಫೋನ್ ಮಾಡ್ತಿದ್ದಾರೆ ಎಲ್ಲ. ಕೆಲ ಪಾಪ ಕೆಲವ್ರಿಗೆ ಆನ್ಸರ್ ಮಾಡೋಕ್ಕಾಗಿಲ್ಲ, ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಎಲ್ಲರೂ ಈ ಥರ ಸಪೋರ್ಟ್ ಮಾಡಿ ನನಗೆ. ಜಾಸ್ತಿ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಿದೆ, ಎಲ್ಲ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಿದೆ. ನನಗೆಲ್ಲ ಖುಷಿ ಆಯಿತು. ನನಗೆ ಇಷ್ಟು ಚಿಕ್ಕ ಟೈಮಲ್ಲಿ ಇಷ್ಟು ಜನ ಸಬ್ಸ್ಕ್ರೈಬರು, ನನ್ನ ಚಿಕ್ಕ ಚಾನಲ್ ಆದ್ರೂ ಇಷ್ಟು ಸಬ್ಸ್ಕ್ರೈಬರ್ ಬರ್ತಾರೆ ಅಂತ ನಾನು ಊಹೆನೂ ಮಾಡಿರಲಿಲ್ಲ. ಆಲ್ಮೋಸ್ಟ್ ಒಂದು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಮಾಡಿದ್ದಾರೆ, ಬಂದಿದ್ದಾರೆ. ನನಗೆ ಆಲ್ಮೋಸ್ಟ್ ಒಂದು ಟೂ ತ್ರೀ ವೀಡಿಯೋಸ್ಗೆ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ ನಿಯರ್ ಬೈ. ಸೊ ನಂಗೆ ಖುಷಿ ಆಯಿತು. ನನಗೆ ಸಬ್ಸ್ಕ್ರೈಬರ್ಗಿಂತ ಮುಖ್ಯ ಎಲ್ಲರೂ ನನ್ನನ್ನು ಸರ್ ಇನ್ನೂ ಸ್ವಲ್ಪ ಕನ್ನಡದಲ್ಲಿ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ಹೇಳ್ತಾರೆ ಎಲ್ಲರೂ, ಕನ್ನಡದಲ್ಲಿ ವೀಡಿಯೋಸೇ ಇಲ್ಲ ಅಂತ. ಖಂಡಿತ ನಾನು ಮಾಡ್ತೀನಿ, ಎಲ್ಲ ವೀಡಿಯೋಸು ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಇದ್ದೆ, ಫ್ಯಾಮ್ಲಿ ಇಶ್ಯೂಸ್ ಪ್ರಾಬ್ಲಮ್ಸ್ ಇದ್ದೆ, ಸೊ ಹಂಗಾಗಿ ನಾನು ಮಾಡಿದೆ. ಮಾಡ್ತೀನಿ, ಗ್ಯಾರಂಟಿ ಮಾಡ್ತೀನಿ. ಹೊಸ sheds, E C farms, next E C farm ತೋರಿಸ್ತೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಪಕ್ಕ ಇ ಸಿ ಫಾರಮ್ ತೋರಿಸ್ತೀನಿ ಒಂದು, ಎಷ್ಟು ಖರ್ಚಾಗಿದೆ ಏನು ಅಂತ. ಅದನ್ನು ಎಲ್ಲ ಕೆಲವರು ಹೇಳಿದ್ರು, ಕೇಳಿದ್ರು. ಆಂಧ್ರ ಕಡೆಯಿಂದ ಯಾರೋ ಕರ್ನೂಲ್, ಪಾಪ ಕರ್ನೂಲಿಂದ ಕಾರ್ತಿಕ್ ಅಂತ ಅವರು ಫೋನ್ ಮಾಡಿ ಕೇಳಿದರು. ಪಾಪ ಅವ್ರಿಗೂ ಆನ್ಸರ್ ಮಾಡಿದ್ದೀನಿ. ಎಲ್ಲರಿಗೂ ಎಲ್ಲರಿಗೂ ಇದೇ ತ ಇದೇ ಥರ ಸಪೋರ್ಟ್ ಮಾಡಿ ನನಗೆ, ಇದೇ ಥರ ಇನ್ನೂ ಬೆಳೆಸಿ. ಚಿಕ್ಕ ಚಾನಲ್ ಆದರೂ ದೊಡ್ಡದಾಗಿ ಬೆಳೆಸಿ. ಬಾಯ್ ಬಾಯ್.